ನಿನ್ನೆನೂ ಕೂಡ ಕೇಳಿದ್ರಿ ಈ ಪ್ರಶ್ನೆನ, ಇವತ್ತು ಹೇಳ್ತಾ ಇದ್ದೀನಿ. ನಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಈಗ ಸರ್ಕಾರ ಅಂದಮೇಲೆ ಸಣ್ಣ ಪುಟ್ಟ ವ್ಯತ್ಯಾಸಗಳು ಇರ್ತದೆ. ಗ್ಯಾರಂಟಿ ಯೋಜನೆಗಳಿಗೆ ಸಾಕಷ್ಟು ಆ, ಸ- ಸರ್ಕಾರ ಏನು ಸಾರ್ವಜನಿಕರ ತೆರಿಗೆ ಹಣ ಮೀಸಲಿರೋದ್ರಿಂದ ಸ್ವಲ್ಪ ಆ, ಹೆಚ್ಚು ಕಡಿಮೆ ಇರ್ತದೆ. ಆದ್ರೆ ನನಗೇನು ತೊಂದರೆ ಅಂತ ಅನಿಸ್ತಾ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಹಣ, ಕೆಲವು ಟೆಂಡರ್ ಆಗ್ತಾ ಇವೆ, ಕೆಲವು ಟೆಂಡರ್ ಆಗಿದ್ದಾವೆ. ಯಾವ್ಯಾವ್ದು ಟೆಂಡರ್ ಆಗಿದೆ ಅದನ್ನ ಪಾರದರ್ಶಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಆಗದೇ ಇರೋದಕ್ಕೆ ಇನ್ನು ಕೆಲವು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಣ ಬಿಡುಗಡೆ ಆಗಬೇಕು. ಮಾನ್ಯ ನಮ್ಮ ರಘುನಂದನ್ ರಾಮಣ್ಣ ಅವರು ಕೂಡ ಒಂದಷ್ಟು ಅವರ ಇಲಾಖೆಯಿಂದನೂ ಕೂಡ ಹಣ ಬಿಡುಗಡೆ ಆಗಬೇಕಾಗಿತ್ತು, ಅದು ಇನ್ನೂ ಆಗಲಿಲ್ಲ. ಇನ್ನೂ ಒಂದಷ್ಟು ಕಾರ್ಯಕ್ರಮಗಳು ಆಗಬೇಕು. ಇನ್ನೂ ಕಾಲಾವಕಾಶ ಇದೆಯಲ್ಲ, ಈಗ ಒಂದು ಐದಾರು ತಿಂಗಳಾಗಿದೆ. ಈಗ ಈಗ ನಂದು ನಾವು ಅಲ್ದು ಪಿ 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 ಮಾಡಲಲ್ಲಿ ಐವತ್ಮೂರು ಎಕರೆ ಜಾಗವನ್ನು ಗುರುತಿಸಿ ಕಣ್ವ ಆ, ಹೊಂದ್ಕೊಂಡಂಗೆ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ತಾ ಇದ್ದೀವಿ. ಅದು ಸಾರ್ವಜನಿಕ ಸಹಭಾಗಿತ್ವದಲ್ಲಿ ನಡೀತಕ್ಕಂಥ ಕೆಲಸ. ಹಾಗಾಗಿ ಅದಕ್ಕೆ ಅನುದಾನ ನಾವೇನು ಸಾರ ಸರ್ಕಾರವನ್ನು ಕೇಳಿರ್ಲಿಲ್ಲ. ಒಂದು ಐದು ಕೋಟಿ ರೂಪಾಯಿ ಅನುದಾನವನ್ನು ಕೇಳಿದ್ದೀವಿ. ಕಣ್ವ ಆ, ಇದಕ್ಕೆ ಹೊಂದ್ಕೊಂಡಂಗೆ, ಕೆರೆಗೆ ಹೊಂದ್ಕೊಂಡಂಗೆ ಸುಮಾರು ಐದಾರು ಎಕರೆ ಜಾಗವನ್ನ ಆ, ನೀರಾವರಿ ಇಲಾಖೆಯಿಂದ ಇವತ್ತು ಟೂರಿಸಂಗೆ ವರ್ಗಾವಣೆ ಮಾಡಿದ್ದಾರೆ. ಅಲ್ಲಿ ಅಭಿವೃದ್ಧಿ ಮಾಡಲಿಕ್ಕೆ ಐದು ಕೋಟಿನ ಆ, ನಮ್ಮ ಎಂ ಡಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ಅವ್ರು ಕೊಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಟೂರಿಸಂ ಆಕ್ಟಿವಿಟಿಗೆ ಸರ್ಕಾರ ಸರ್ಕಾರದ ಹಣ ಸಿಗುವುದಿಲ್ಲ, ಭಾಳ ಹಣ ಬೇಕಾಗುತ್ತೆ. ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಮಾಡಿದ್ರೆ ಅನುಕೂಲ ಆಗ್ತದೆ. ಇಲ್ಲ, ಸುರ್ಜೇವಾಲರವರು ನಾನು ಆ, ಭೇಟಿ ಮಾಡಿದ ಸಂದರ್ಭದಲ್ಲಿ ಅಭಿವೃದ್ಧಿ ವಿಚಾರ, ಸರ್ಕಾರದ ಸಾಧನೆಗಳ ಬಗ್ಗೆ ಮಾತ್ರ ಮಾತಾಡೋದು, ಬೇರೆ ಯಾವುದೇ ವಿಚಾರವನ್ನ ಪ್ರಸ್ತಾಪ ಆಗಲಿಲ್ಲ. ನನಗೇನು ಅದ್ರ ಬಗ್ಗೆ ಆ, ಏನು ಆ ಥರ ಏನು ನಮ್ಮ ಗೊಂದಲ ಇಲ್ಲ. ನಿನ್ನೆನೂ ಕೂಡ ಮಾನ್ಯ ಉಪ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸರ್ಕಾರದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತೇಳಿ. ಆ, ನೋಡೋಣ.
ಅಂದ್ರೆ ಈಶ್ವರ್ ಖಂಡ್ರೆ ಅವರು ಕೂಡ ಹೇಳಿದ್ದಾರೆ, ಯಾರು ಕೂಡ ಮಾತನಾಡಬಾರ್ದು ಶಾಸಕರು ಅಂತ.
ಪಕ್ಷದ ಶಿಸ್ತು ಹಿರಿಯರು ಹೇಳ್ದಂಗೆ ಕೇಳಬೇಕಾಗತ್ತೆ. ನಮಸ್ಕಾರ.